ನಿಮ್ಮೆಲ್ಲರ ಪ್ರೀತಿ ಬೆಳ್ಳುಳ್ಳಿ ಕಬಾಬಿಂದ ಬರ್ತಾ ಇದೆ. ಒನ್ ಮೋರ್ ಒನ್ ಮೋರ್ ಅಂತ ಇದೆ. ಈಗ ನೀವು ಒನ್ ಮೋರ್ ಒನ್ ಮೋರ್ ಅಂತ ಕೇಳ್ತಾ ಇರಿ, ನಾನು ಒನ್ ಮೋರ್ ಒನ್ ಮೋರ್ ಅಂತ ಹೇಳ್ತಾ ಇರ್ತೀನಿ. ಏನಂತೀರಾ?
ಸಖತ್ ಸರ್, ಸಖತ್. ಈಗ ನೀವು ಒನ್ ಮೋರ್ ಒನ್ ಮೋರ್ ಅನ್ನೋ ಜೊತೆಗೆ ರಾಹುಲ್ ಅನ್ನೋ ಸಿಕ್ಕಾಪಟ್ಟೆ ಟ್ರೆಂಡ್ ಆಗ್ತಿದೆ. ಕರಿಮಣಿ ಮಾಲೀಕ ರಾಹುಲ್ ಅಂತಾನೆ ಶುರು ಆಗೋಗಿದೆ. ಗರ್ಲ್ ಫ್ರೆಂಡ್ಗಳು ಜಾಸ್ತಿ ಆಗ್ತೀರಾ ರಾಹುಲ್ಗೆ?
ಅದು ನಾವು ಅಬ್ಸರ್ವ್ ಮಾಡೋಕ್ಕಾಗಲ್ಲ, ಸ್ವಲ್ಪ ಅಬ್ಸರ್ವ್ ಮಾಡಿದ್ದೀವಿ. ಅದು ನಾಳೆ ಅತಿರೇಕ ಕಷ್ಟ ಆಗ್ಬಿಡುತ್ತೆ. ಯಾರ್ಯಾರು ಫ್ಲವರ್ ಕೊಟ್ಟರೋ ಅದು ರಾಖಿ ಕಟ್ಟೋದು ಜನ ರಾಖಿ ಕಟ್ಟೋದು, ಅದು ಎರಡರಲ್ಲಿ ಒಂದು ಆಗ್ಬೋದು. ಒಳ್ಳೆಯದನ್ನು ಒಳ್ಳೆ ರೀತಿಲಿ ತಗೊಂಡ್ರೆ ಎಲ್ಲನೂ ಐಕಾದರೂ ಏನೂ ಆಗಲ್ಲ. ಯಾವುದೇ ಆದರೂ ಒಳ್ಳೇದು ಹತ್ತಾ ಇರ್ಬೇಕು, ಕೆಟ್ಟದಾಯ್ತಾ ಇದ್ದರೆ ಅದಾಗದೇ ಬಿದ್ದೋಗುತ್ತೆ. ಅದಕ್ಕೆ ನಾವು ಕೊಡೋ ಪ್ರೋತ್ಸಾಹನೂ ಲಿಮಿಟಾಗಿ ಕೊಡ್ಬೇಕು, ಲಿಮಿಟಾಗಿ ತೋರಿಸ್ಬೇಕು, ಒನ್ ಮೋರ್ ಒನ್ ಮೋರ್ ಥರ ಮಾಡ್ಬೇಕು ಅಷ್ಟೇ.